ಗೃಹೀತ್ವಾಪಿ ಇಂದ್ರಿಯೈರರ್ಥಾನ್ ಯೋ ನ ದ್ವೇಷ್ಟಿ ನ ವೃಷ್ಯತಿ. ಇಲ್ಲೇ ಶ್ರೀಮದಾಚಾರ್ಯರು ಒಂದು ಮಾತನ್ನು ಹೇಳ್ತಾರೆ. ಸಜ್ಜನರಿಗೆ ಹರ್ಷವನ್ನು ಉಂಟು ಮಾಡುವ ಯಾವ ಯಾವ ಸಾಧನಗಳು ಸಜ್ಜನರಲ್ಲಿ ನಿಯಮೇನ ಸಜ್ಜನರಾದವರು ಸಜ್ಜನರಿಗೆ ಹರ್ಷವನ್ನು ಸಂತೋಷವನ್ನು ಉಂಟು ಮಾಡುವ ಏನೇನು ಸಾಧನಗಳು ಅವೆಲ್ಲವೂ ಧರ್ಮ. ಸಜ್ಜನರಿಗೆ ದುಃಖವನ್ನು ಕೊಡುವಂತಹ ಏನೇನು ಸಾಧನಗಳು ಅವೆಲ್ಲವೂ ಪಾಪ, ಅಧರ್ಮ. ಹರ್ಷ ಸತ್ಸು ತಥಾ ಅಸತ್ಸು ಧರ್ಮೋ ಧರ್ಮ ವಿಪರ್ಯಯ. ಹರ್ಷ ಸತ್ಸು ಅಂದ್ರೆ ಹರ್ಷಕಾರಕ, ಹರ್ಷ ಕಾರಣ ಅಂತ ಅರ್ಥ. ಸಜ್ಜನರಿಗೆ ಸಂತೋಷವನ್ನು ಕೊಡತಕ್ಕಂತಹ ಏನೇನು ವ್ಯಾಪಾರಗಳಿವೆ ಅವೆಲ್ಲ ಭಗವಂತನಿಗೆ ಪ್ರೀತ್ಯಾಸ್ಪದ. ಅದಿಲ್ಲದಿದ್ದರೆ ಸರ್ವಥಾ ಧರ್ಮವಾಗುವುದಿಲ್ಲ, ಪಾಪವಾಗ್ತದೆ. ಬೇಕಾದಷ್ಟು ಮಾತುಗಳಿವೆ, ಬಹಳ ಮಾತುಗಳಿವೆ, ಬಹಳ ಮಾತುಗಳಿವೆ. ಇದು ವಿಷ್ಣುಗೆ ಪ್ರೀತಿಗೆ ಸಾಧನವಾಗಿರುವಂತಹದ್ದು ಅಂತ ತಿಳಿದುಕೊಳ್ಳುವುದಕ್ಕೆ ನಮಗೆ ಮಾರ್ಗವನ್ನು ತಿಳಿಸಿಕೊಳ್ಳುವುದಕ್ಕೆ ಸ್ಮೃತಿಗಳು, ವೇದಗಳು, ಪುರಾಣಗಳು, ಇತಿಹಾಸಗಳು ಹೊರಟಿವೆ ಹೊರತು ನಿಯಮ ನಿಯಮ ಇಷ್ಟೇ. ಯಾವ ನಿಯಮ ಇದು ಧರ್ಮ ಅಧರ್ಮ ಅಂತ ಯಾವುದರಿಂದ ಸಂಬಂಧವಿಲ್ಲ. ಇನ್ನೊಂದು ಯಾವುದೂ ಇಲ್ಲಿ ಮಾನದಂಡಗಳಿಲ್ಲ, ಯಾವ ಮಾನದಂಡಗಳು ಇಲ್ಲ, ಯಾರಪ್ಪನೂ ಹಾಕಿಲ್ಲ. ವೇದೋಕ್ತವಾದದ್ದು ಧರ್ಮ ಸುಳ್ಳು, ಸ್ಮೃತ್ಯುಕ್ತವಾದದ್ದು ಧರ್ಮ ಸುಳ್ಳು, ಪುರಾಣೋಕ್ತವಾದದ್ದು ಸುಳ್ಳು, ಎಲ್ಲ ಸುಳ್ಳು. ಹಾಗಾದರೆ ಯಾವುದು ಧರ್ಮ? ವಿಷ್ಣು ಪ್ರೀತಿಕರವಾದದ್ದು ಧರ್ಮ. ಆ ವಿಷ್ಣು ಪ್ರೀತಿಕರ ಅಂತ ನಾವು ತಿಳಿದುಕೊಳ್ಳೋದು ಹೇಗೆ? ಸಜ್ಜನರಿಗೆ ಪ್ರೀತಿಯಾದರೆ ವಿಷ್ಣು ಪ್ರೀತಿ ಆಗ್ತದೆ. ಅಂದ್ರೆ ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಒಂದು ಪ್ರೀಣಯಾಮೋ ವಾಸುದೇವಂ ಇರಬಹುದು, ಭಗವತ್ ತ್ವದಾಜ್ಞೆಯ ತ್ವತ್ಪ್ರಸಾದ ತ್ವದಾಜ್ಞೆಯ, ಭಗವಂತನ ಆಜ್ಞೆ ಆಜ್ಞೆಯಂತಾದರೆ ಮಾತ್ರ ಅದು ಧರ್ಮ, ಅಲ್ಲದಿದ್ದರೆ ಧರ್ಮವಲ್ಲ. ತತ್ಕರ್ಮ ಹರಿತೋಷಮ್ಯತ, ಭಗವಂತನಿಗೆ ಪ್ರೀತಿಕರವಾದದ್ದೇ ಕರ್ಮ, ಅದೇ ಧರ್ಮ. ಇಂತಹದ್ದು ನೂರಾರು ಮಾತುಗಳನ್ನು ನಾವು ಕೇಳ್ತೇವೆ. ಆದ್ದರಿಂದಾಗಿ ಪರಮಾತ್ಮನನ್ನ ಈ ರೀತಿಯಾಗಿ ತಿಳಿದುಕೊಳ್ಳಬೇಕು ಅಂತ ನಮದಾಗಿ ಹೇಳಿ ಅನೇಕ ಮಾತುಗಳನ್ನ ಸರ್ವತೋಮ ತತ್ರ ಭಾಗವತ ತಸ್ಮಾತ್ ಗುರುಂ ಪ್ರಪದ್ಯೇತ ಏವಂ ಲೋಕಂ ಪರಂ ವಿದ್ಯಾ ನಶ್ವರಂ ಕರ್ಮ ನಿರ್ಮಿತಂ. ಬೇಕಾದ್ದಾಗೆ ಮನುಷ್ಯ ತಾರುಣ್ಯದಲ್ಲಿ ಕುಡಿತಾನೆ ಕುಡಿತಾನೆ, ಅಟ್ಟಹಾಸ ಮಾಡ್ತಾನೆ, ಭಾರಿ ಉನ್ಮತ್ತನಾಗ್ತಾನೆ, ಬೇಕಾದಷ್ಟು ಶ್ರೀಮಂತನಾಗ್ತಾನೆ, ಐಶ್ವರ್ಯವನ್ನು ಗಳಿಸ್ತಾನೆ, ಎಲ್ಲ ಆಯಿತು. ಆದರೆ ಮುಂದೆ ಹಣ್ಣಾಗ್ತದೆ ಹಣ್ಣಾಗ್ತದೆ, ಕೆಳಗೆ ಬೀಳುತ್ತೆ. ಅಲ್ಲರೀ ರಾಜ್ಯಗಳಿಗೆ ರಾಜ್ಯ ಮುಳುಗೋಗಿವೆ, ರಾಷ್ಟ್ರಗಳಿಗೆ ರಾಷ್ಟ್ರ ಮಣ್ಣು ಪಾಲಾಗಿವೆ.
ರಾಷ್ಟ್ರಗಳಿಗೆ ರಾಷ್ಟ್ರ, ರಾಜ್ಯಗಳಿಗೆ ರಾಜ್ಯ, ದೊಡ್ಡ ದೊಡ್ಡ ರಾಜರು ಮಣ್ಣು ಪಾಲಾಗಿದ್ದಾರೆ. Though Rome is not built in a day, ಎಂತಹದ್ದು ಏನಾಯಿತು ಕೊನೆಗೆ? ಈಗ ಪಳೆಮೂಲಿಕೆಗಳು ಉಳಿದಿಲ್ಲ, ಪಳೆಮೂಲಿಕೆಗಳು ಉಳಿದಿಲ್ಲ. ಅದೇನು ಕಾನ್ಸ್ಟಂಟಿನಪಲ್ಲು, ಅದು ಏನ್ ರಾಜ್ಯ, ಏನ್ ಸಾಮ್ರಾಜ್ಯ, ಅವರೇನು ಸಾಮ್ರಾಜ್ಯಶಾಹಿ, ಊಹಾತೀತ. ಅವರು ವರ್ಣನೆ ಮಾಡಿದ್ದನ್ನು ನೋಡಿದರೆ ಏನಾಯಿತು, ಏನೇ. ಹಾಗಾಗಿ ಏವಂ ಲೋಕಂ ಪರಂ ವಿದ್ಯಾತ್, ಈ ಲೋಕವೂ ನಶ್ವರ, ಪರಂ ಪರಲೋಕವೂ ನಶ್ವರ. ಯಾಕೆ? ಕರ್ಮ ನಿರ್ಮಿತವಾದದ್ದು. ಅತುಲ್ಯಾತಿಶಯ ಧ್ವಂಸಾತ್ ಯಥಾ ಮಂಡಲವರ್ತಿನಾಂ ತಸ್ಮಾತ್ ಗುರುಂ ಪ್ರಪದ್ಯೇತೆ. ಆದ್ದರಿಂದ ಈ ತತ್ವವನ್ನು ಮನಸ್ಸಿನಲ್ಲಿ ಯಾವಾಗ ಖಚಿತ ಮಾಡ್ಕೊಳ್ತೇವೋ ಆಗ ಮನುಷ್ಯ ಪೂರ್ಣ ನಿರ್ವಿಣ್ಣನಾಗಿ ಏನೂ ಅರ್ಥ ಇಲ್ಲ. ಟೀಕಾಕೃತ್ಪಾದರು ಬಹಳ ಸುಂದರವಾಗಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಪ್ರಾರಂಭ ಜಿಜ್ಞಾಸಾಧಿಕರಣದಲ್ಲಿ ಆ ಬ್ರಹ್ಮ ಸ್ತಂಭ ಪರ್ಯಂತಂ ಅಸಾರಂಚಾಪ್ಯ ನಿತ್ಯಕಂ ವಿಜ್ಞಾಯ ಜಾತವೈರಾಗ್ಯ ವಿಷ್ಣುಪಾದೈಕ ಸಂಶ್ರಯ. ಏನರ್ಥ? ಬ್ರಹ್ಮಾದಿ ದೇವತೆಗಳು ಅಸಾರರು ಅನಿತ್ಯರು ಅಂದ್ರೆ ಏನರ್ಥ? ಬ್ರಹ್ಮಾದಿ ದೇವತೆಗಳ ಪದವಿ ಅಸಾರ ಅನಿತ್ಯ ಅಂದ್ರೆ ಏನರ್ಥ? ಅತ್ಯಂತ ಸುಂದರವಾಗಿ ವ್ಯಾಖ್ಯಾನವನ್ನು ಮಾಡ್ತಾರೆ ಮಹಾರಾಯರು. ಹಾಗೆ ತಿಳಿದುಕೊಂಡು ಮಂಡಲವೇತ ತಸ್ಮಾತ್ ಗುರುಂ ಪ್ರಪದ್ಯೇತ ಜಿಜ್ಞಾಸು ಶ್ರೇಯ ಉತ್ತಮಂ. ಮೋಕ್ಷ ಸಾಧನವನ್ನು ತಾನು ತಿಳಿದುಕೊಳ್ಳಬೇಕು, ತನ್ನ ಉದ್ಧಾರದ ಮಾರ್ಗವನ್ನ ಸಾಧನವನ್ನು ತಾನು ತಿಳಿದುಕೊಳ್ಳಬೇಕು. ಅಂದರೆ ಮಾತ್ರ ಉದ್ಧಾರವಾಗತ್ತೆ, ಇಲ್ಲದೇ ಇದ್ರೆ ಇಲ್ಲ. ಆದ್ದರಿಂದ ತಸ್ಮಾತ್ ಗುರುಂ ಪ್ರಪದ್ಯೇತ ಜಿಜ್ಞಾಸು ಶ್ರೇಯ ಉತ್ತಮಂ ತತ್ರ ಭಾಗವತಾನ್ ಧರ್ಮಾನ್ ಶಿಕ್ಷೇತ್ ಗುರುವಾತ್ಮ ದೈವತಃ. ಗುರುಗಳಲ್ಲೂ ಆತ್ಮನನ್ನು ಪರಮಾತ್ಮನನ್ನು ದೇವತೆಯಾಗಿ ತಿಳಿದುಕೊಂಡು ಅವರಿಂದ ಉಪದೇಶವನ್ನು ಪಡೆಯಬೇಕು. ಭಾಗವತ ಧರ್ಮ, ಭಾಗವತ ಧರ್ಮ ಅಂದರೆ ಭಗವಂತನ ಪ್ರೀತಿಗೆ ಸಾಧನವಾದ ಧರ್ಮ, ಭಗವಂತನ ಆಜ್ಞೆಯಿಂದ ಆದ್ಯಂತವಾದ ಧರ್ಮ, ಭಗವಂತನಿಂದ ಪ್ರೇರಿತವಾಗಿ ಮಾಡುವ ಧರ್ಮ, ಭಾಗವತ ಶಾಸ್ತ್ರದಲ್ಲಿ ಹೇಳಿದ ಧರ್ಮ, ಭಗವದ್ಭಕ್ತರಿಗೆ ಅವಶ್ಯಕವಾದ ಧರ್ಮ, ಭಗವದ್ಭಕ್ತರು ಸಂತೋಷ ಪಡುವ ಅನುಮೋದಿಸುವ ಧರ್ಮ, ಭಾಗವತ ಲೋಕಗಳನ್ನು ಹೊಂದುವ ಧರ್ಮ, ಭಗವಂತ ತನ್ನನ್ನೇ ತಾನು ಆತ್ಮ ಪ್ರದಾನವನ್ನು ಮಾಡತಕ್ಕಂತಹ ಧರ್ಮ. ಅಂತ ಧರ್ಮಗಳು ಭಾಗವತ ಧರ್ಮ. ಇಂತಹ ಭಾಗವತ ಧರ್ಮಗಳೇನಿವೆಯೋ ಆ ಭಾಗವತ ಧರ್ಮಗಳನ್ನ ಶಿಕ್ಷೆ ಗುರುವಾತ್ಮ ದೈವತಃ, ಗುರುಗಳನ್ನು ಹಾಗೂ ಆತ್ಮ ಪರಮಾತ್ಮನನ್ನು ದೇವತೆಯಾಗಿ ಪರಿಪೂರ್ಣವಾಗಿ ತಿಳಿದು ಅವರ ಅನುಗ್ರಹದಿಂದ ನಾನು ಈ ಎಲ್ಲ ಸಾಧನೆಯನ್ನು ಮಾಡಬಲ್ಲೆ ಎಂದಾಗಿ ತಾನು ಭಾವಿಸಿ ಆ ರೀತಿಯಾಗಿ ತನ್ನ ಸಾಧನೆಯನ್ನು ಮಾಡಬೇಕು. ಆ ಸಾಧನೆಯನ್ನು ಮಾಡುವ ಸಂದರ್ಭದೊಳಗೆ ಹೇಳ್ತಾರೆ, ಅಮಾಯೆಯ ಅನುವೃತ್ಯ, ಅಮಾಯೆಯ ಅನುವೃತ್ಯ, ಮೋಸ, ಕಪಟ, ವಂಚನೆ, ತಿರಸ್ಕಾರ, ಅಗೌರವ, ಅಶ್ರದ್ಧೆ, ಅನಾದರ, ಅಪ್ರೀತಿ, ಅಸ್ನೇಹ, ದ್ವೇಷ, ತಾತ್ಸಾರ ಇತ್ಯಾದಿಗಳನ್ನು ಸರ್ವಥಾ ಸರ್ವಥಾ ಮನಸ್ಸಿನಲ್ಲಿ ಕ್ಷಣಕಾಲವೂ ತಾರದೇ ಮಾಡಬೇಕಾದ ಭಗವದ್ ಭಕ್ತಿ. ಅಮಾಯೆಯ ಅನುವೃತ್ಯ, ಅನುವೃತ್ತಿ ಸೇವೆ. ಅನಾದಿ ಜನ್ಮ ಸಂಬದ್ಧಂ ನಿರ್ಭೇತ್ತಂ ಪಾಪಪಂಜರಂ ಯಾವತ್ಯಾ ಸೇವೆಯಾ ಶಕ್ಯಂ ತಾವತ್ ಕಾರ್ಯಂ ನ ಸಂಶಯ ಇತ್ಯಾದಿಯಾಗಿ ಹೇಳುವಾಗ ಶ್ರೀಮದಾಚಾರ್ಯ ಹೇಳ್ತಾರೆ, ಹರೌ ಗುರೌ ಚ ಯಾ ಭಕ್ತಿ ಪರಿಚರ್ಯಾದಿಕಂ ಹರೇಹೇ ಏಷಾ ಸೇವೇತಿ ಸಂಪ್ರೋಕ್ತ. ಹಾಗಾಗಿ ಈ ವಿಧವಾದ ಅಚ್ಛಿಷ್ಟ ಸೇವನಾಚ್ಚೈವ ನಿಷ್ಕಾಮತ್ವಂಚ ಯೋಗ್ಯತಃ ದ್ರಷ್ಟುಂ ಶಕ್ಯೋ ಶಕ್ತಿಯೋ ಶಕ್ಯೋ ಹರಿರ್ ನಾನ್ಯಥಾತು ಕಥಂಚನ ಅಂತ ಏನು ಹೇಳಿದ್ದಾರೆ. ಈ ವಿಧವಾದ ಸೇವೆ ಅದು ದೈಹಿಕವಾದ ಸೇವೆಯನ್ನೂ ಮಾಡಲೇಬೇಕಾದದ್ದು. ಕೇವಲ ನಾನು ಶಾಸ್ತ್ರ ಓದ್ತೇನೆ, ಜಪ ಮಾಡ್ತೇನೆ, ಅಧ್ಯಯನ ಮಾಡ್ತೇನೆ, ಅಷ್ಟಕ್ಕೆ ದೊಡ್ಡ ದೇವರ ಸೇವೆ ಅಂತಂದರಲ್ಲ, ದೇಹದಿಂದಲೂ ಮಾಡಬೇಕಾದದ್ದು. ನೀನು ದೇಹದಿಂದ ಭೋಗ ಮಾಡ್ತೀಯೋ ಇಲ್ಲೋ ಅಂದ್ಮೇಲೆ ದೇಹದಿಂದ ಸೇವೆ ಮಾಡು. ಮಾತಿನಿಂದ ನೀನು ವ್ಯವಹಾರ ಮಾಡ್ತೀಯೋ ಇಲ್ಲೋ ಅಂದ ಮೇಲೆ ಮಾತಿನಿಂದ ಸೇವೆ ಮಾಡು. ಇಂದ್ರಿಯಗಳ ಭೋಗ ಮಾಡ್ತೀಯ, ಇಂದ್ರಿಯಗಳಿಂದ ಸೇವೆ ಮಾಡು. ಮನಸ್ಸಿನಿಂದ ಮಾಡ್ತೀಯ, ಮನಸ್ಸಿನಿಂದ ಸೇವೆ. ಅಂತೆಯೇ ರಾಮದೇವರು ಕಾಯ ವಾಕ್ಚಿತ್ತ ಭವಂ ಮದರ್ಚನಂ ಅಂತಂತಾರೆ. ಕಾಯ ವಾಕ್ಚಿತ್ತ ಮೂರರಿಂದಲೂ ಕೂಡ ಸೇವೆಯಾಗಬೇಕು. ಯತ್ ಕಾಯ ವಾಕ್ಚಿತ್ತ ಭವಂ ಮದರ್ಚನಂ, ಅದೇ ಸಪ್ತಾನ್ನ ವಿದ್ಯೆಯಲ್ಲಿ ಮನಸ್ಸು, ವಾಕ್ ಮತ್ತು ದೇಹ ಪ್ರಾಣಗಳೆಲ್ಲವೂ ಕೂಡ ದೇವರಧೀನ. ತತ್ರ ಭಾಗವತಾನ್ ಧರ್ಮಾನ್ ಶಿಕ್ಷೇತ್ ಗುರುವಾತ್ಮದೈವತಃ ಅಮಾಯೆಯ ಅನುವೃತ್ಯಾಯೈಹಿ ತುಷ್ಯೇತ್ ಆತ್ಮಾತ್ಮದೋ ಹರಿ. ಪರಮಾತ್ಮ ತನ್ನನ್ನೇ ತಾನು ನಮಗೆ ಕೊಡ್ತಾನೆ. ಈ ಧರ್ಮವನ್ನು ಮಾಡಿ, ಭಗವಂತನಲ್ಲಿ ಭಕ್ತಿಯನ್ನು ಮಾಡಿ, ಭಗವಂತನ ಸ್ಮರಣೆಯನ್ನು ಮಾಡುವಂತಹ ಜನರಿಗೆ ಭಗವಂತ ಯಾವಾಗಲೂ ಜೊತೆಗಿದ್ದಾನೆ. ಸತ್ಯಾತ್ಮರ ಮುಂದೆ ದೇವರು, ಸತ್ಯಾತ್ಮರ ಒಳಗೆ ದೇವರು, ಸತ್ಯಾತ್ಮರ ಹಿಂದೆ ದೇವರು, ಸತ್ಯಾತ್ಮರ ಸುತ್ತು ದೇವರು. ಅಭಿತೋ ಭಗವನ್ ಬ್ರಹ್ಮ, ಪರಮಾತ್ಮ ಸುತ್ತಲೂ ಒಳ ಹೊರಗೆ ಕೆಳಗೆ ಹಿಂದೆ ಮುಂದೆ ಮೇಲೆ ಕೆಳಗೆ ಎಡಬಲಗಳಲ್ಲಿ ಪರಮಾತ್ಮ ಇದ್ದು ಸರ್ವದಾ ಅವನ ರಕ್ಷಣೆ ಮಾಡ್ತಾನೆ, ಅವನ ಪ್ರೇರಣೆ ಮಾಡ್ತಾನೆ. ಶ್ರದ್ಧಾ ಪ್ರತೀತಿ ಪ್ರವೃತ್ತಿಗಳು ನಮಗೂ ಮಾಡ್ತಾನೆ. ಅವರಿಗೆ ಜ್ಞಾನವಿದೆ, ನಮಗೆ ಜ್ಞಾನವಿಲ್ಲ, ಭಕ್ತಿ ಇಲ್ಲ. ನಾವು ತಿಳ್ಕೋಬೇಕು, ಭಕ್ತಿಯನ್ನು ಮಾಡಬೇಕು. ಭಗವಂತನನ್ನು ನಂಬಿದವರಿಗೆ ಪರಮಾತ್ಮ ಎಂದೆಂದೆಂದಿಗೂ ಎಂದೆಂದೆಂದಿಗೂ ಎಂದೆಂದಿಗೂ ಕೈ ಬಿಟ್ಟಿಲ್ಲ, ಬಿಟ್ಟಿಲ್ಲ, ಬಿಡುವುದಿಲ್ಲ. ತಾತ್ಕಾಲಿಕವಾಗಿ ಏನೋ ಸ್ವಲ್ಪ ಹಿಂದೆ ಮುಂದೆ ರೋಗಗಳಾಗತ್ತೆ, ಕಾಮಕ್ರೋಧಗಳು ಬರ್ತವೆ, ಕೆಳಗೆ ಬಿದ್ದಂತೆ ಆಗತ್ತೆ, ಶತ್ರುಗಳು ಸೋಲಿಸಿದಂತೆ ಆಗ್ತದೆ, ಮಣ್ಣು ಹತ್ತಿದಂತೆ ಆಗ್ತದೆ, ಇಷ್ಟೇ. ಅದು ತಾತ್ಕಾಲಿಕ, ಕ್ಷಣಿಕ.
ಹಾಗಾಗಿ ಪಾಂಡವರಿಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವಾಗುವುದಾದರೆ ಪಾಂಡವರಿಗ ಅಂದ ಮೇಲೆ ಅಷ್ಟು ಅವರ 5 ಪಾಲಿನಷ್ಟು, 5 ಪಟ್ಟಿನಷ್ಟು ಏನೋ ಇರ್ತದೆ ಪ್ರಾರಬ್ಧಗಳು. ಆದ್ದರಿಂದ ಸರ್ವತೋ ಮನಸೋ ಅಸಂಗಂ ಆದೌ ಸಂಗಂಚ ಸಾಧುಷು ದಯಾಂ ಮೈತ್ರೀಂ ಪ್ರಶ್ರಯಂಚ ಭೂತೇಶ್ವದ್ಧ ಯಥೋಚಿತಂ. ಪರಮಾತ್ಮ ಏನೂ ಸಂಕೋಚ ಮಾಡೋದಿಲ್ಲ. ಮಹಾಸ್ವಾಮಿಗಳವರು ಸತ್ಯಾತ್ಮತೀರ್ಥ ಶ್ರೀಪಾದ ನೂರಾರು ವಚನಗಳಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಕೇಳಿದ್ದೀರಾ? ಹೇಳುವ ಮಾತು ಪರಮಾತ್ಮ ತನ್ನ ತಮಗೆ ನಮಗೆ ಸಮರ್ಪಣೆ ಮಾಡ್ತಾರೆ. ಪ್ರತ್ಯಕ್ಷವಾಗಿ ಬಂದು ಏನೂ ಮಾಡ್ತಿರ್ಲಿಕ್ಕಿಲ್ಲ, ಏನೂ ಮಾಡ್ತಿರ್ಲಿಕ್ಕಿಲ್ಲ. ನಮಗೆ ಏನ್ ಬೇಕೋ ಅದನ್ನು ಕೊಟ್ಟು ಹೋಗ್ಬಿಡ್ತಾರೆ. ಮಕ್ಕಳ ಮದುವೆ ಆಗಬೇಕು, ಹಣಕಾಸು ಬೇಕು, ನೀವು ಭಕ್ತಿ ಮಾಡಿ ಪರಮಾತ್ಮ ನಿಷ್ಠೆಯನ್ನು ಇಟ್ಟರೆ ಪರಮಾತ್ಮ ನಿಮ್ಮ ಹಣಕಾಸಿನ ಜವಾಬ್ದಾರಿ ಪರಮಾತ್ಮ. ಅಡಿಗೆ ಮಾಡೋದಿಲ್ಲ, ಅಡಿಗೆ ಮಾಡ್ಲಿಕ್ಕಿಲ್ಲ, ಮದುವೆ ಹೇಗಾದೀತು ಅಂತ ನಿಮಗೇನಾದರೂ ಆಲೋಚನೆ ಇದ್ದರೆ ಭಗವದ್ ಭಕ್ತರಾದವರಿಗೆ ಯಾವಾಗ ಎಲ್ಲಿಂದ ಅಡಿಗೆಯನ್ನು ಬರ್ತಾನೆ ಮಾಡ್ತಾನೆ ಹೇಳಲಿಕ್ಕಿಲ್ಲ, ಮಾಡಿ ಹೋಗ್ತಾನೆ.